ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಸ್ನೇಹ. ನಾಗರ ಅಮಾವಾಸ್ಯೆ ಇದ್ದಿದ್ದರಿಂದ ಇವತ್ತು ಮನೇಲಿ ಒಬ್ಬಟ್ಟು ಮಾಡ್ತಿದ್ದೀವಿ. ಅದರ ಪ್ರಿಪ್ರೇಷನ್ ಇದೆಲ್ಲ. ಬೇಳೆ ಕುದೀತಾ ಇದೆ, ನೋಡ್ತಿದ್ದೀರಾ. ಆಲ್ರೆಡಿ ಮೂರು ವಿಷಲ್ ಹೊಡ್ಸಿದ್ದೀನಿ, ಬಟ್ ಇನ್ನೂ ಬೇಯ್ದಿಲ್ಲ ಬೇಳೆ. ಸೊ ಅದಕ್ಕೋಸ್ಕರ ಮತ್ತೆ ಕುದಿಯೋಕ್ಕಿಟ್ಟಿದ್ದೀನಿ. ಈ ಕಡೆ ಅಮ್ಮ ಹೋಳಿಗೆಗೆ ಹಿಟ್ಟು ಕಲಿಸ್ತಾ ಇದ್ದಾರೆ. ಆಲ್ರೆಡಿ ಚಪಾತಿಗೆ ಕಲಸಿಟ್ಟಿದ್ದಾರೆ ಗಟ್ಟಿಯಾಗಿ. ಸೊ ಇವಾಗ ಹೋಳಿಗೆಗೋಸ್ಕರ ಹಿಟ್ಟು ಕಲಿಸ್ತಾ ಇದ್ದಾರೆ. ಬೇಳೆ ನೋಡಿ ಎಷ್ಟು ಹಣ್ಣಾಗಿ ಕುದ್ದಿದೆ. ಬೇಳೆಕಾಳಲ್ಲಿರೋ ನೀರನ್ನೆಲ್ಲ ಅಮ್ಮ ಬಸಿತಾ ಇದ್ದಾರೆ ಒಂದು ಜರಡಿಲಿಟ್ಟು, ನೋಡ್ತಿದ್ದೀರಾ. ಆ ಬೇಳೆ ಬೇಯ್ದಿದ್ದ ನೀರಲ್ಲಿ ಕಟ್ಟಿನ ಸಾರು ಅಂತ ಮಾಡ್ತಾರೆ, ಸೂಪರ್ ಆಗಿರುತ್ತೆ. ಯಾರಾದರೂ ತಿಂದಿಲ್ಲ ಅಂದರೆ ಒಂದು ಸಾರಿ ತಿಂದು ನೋಡಿ. ಒಂದು ಸಾರಿ ಅದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ನಿಮಗೆ ಗೊತ್ತಿಲ್ಲ ಅಂತಂದರೆ. ಇವತ್ತಿಗೆ ಮಾತ್ರ ಒಬ್ಬಟ್ಟು ವಿಡಿಯೋ ಮಾತ್ರ ಹಾಕ್ತಾಯಿದ್ದೀನಿ. ಬೇಳೆ ಜಾಸ್ತಿ ಇದ್ದಿದ್ದರಿಂದ ಕಟ್ಟಿ ನೀರೆಲ್ಲ ಸ್ವಲ್ಪ ಆಚೆ ಬಂದ್ಬಿಡ್ತು. ಸೊ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ವೀಡಿಯೋನ ಕಂಟಿನ್ಯೂ ಮಾಡಿ. ಸಾರಿ ಗೈಸ್, ಮಗುನ ನೋಡ್ಕೊಳ್ಳೋಕ್ಕೆ ಅಂತ ಹೋಗಿದ್ದೆ. ನಾನು ಬರೋಷ್ಟರಲ್ಲಿ ಅಮ್ಮ ಬೆಲ್ಲ ಕೂಡಿಸ್ಬಿಟ್ಟು ಆಲ್ರೆಡಿ ಕುದಿಯೋಕೆ ಇಟ್ಬಿಟ್ಟಿದ್ದಾರೆ. ಸೊ ಸಾರಿ, ಬೆಲ್ಲ ಹಾಕೋದನ್ನು ತೋರ್ಸೋಕ್ಕಾಗಲಿಲ್ಲ. ಬಟ್ ಇದರಲ್ಲಿ ಆಲ್ರೆಡಿ ಇವಾಗ ಬೆಲ್ಲ ಇದೆ. ಸೊ ನೀವಿಷ್ಟೇ ನೋಡ್ಕೊಳ್ಳಿ. ಇವಾಗ ಬೆಲ್ಲದ ಜೊತೆ ಬೇಳೆ ಇನ್ನಷ್ಟು ಕುದ್ದು ನುಣ್ಣಗಾಗಿ ಬರುತ್ತೆ ಹೂರಣ ಎಲ್ಲ. ಸೊ ಹೂರಣ ಎಲ್ಲ ರೆಡಿ ಆದಮೇಲೆ ಅಮ್ಮ ಹೋಳಿಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ನೋಡ್ತಿದ್ದೀರಲ್ಲ, ಸ್ವಲ್ಪ ಮೈದಾ ಹಿಟ್ಟು, ಗೋಧಿ ಹಿಟ್ಟು, ಸ್ವಲ್ಪ ಅರಶಿನದ ಪುಡಿ ಕಲಿಸ್ಬಿಟ್ಟು ಮಾಡಿರೋ ಹಿಟ್ಟಿದು. ಸೊ ನೋಡಿ ಯಾವ ಥರ ತುಂಬ್ಕೊಳ್ತಾರೆ ಅಂತ. ನಾವು ಉತ್ತರ ಕರ್ನಾಟಕದ ಕಡೆ ಈ ಅಮಾವಾಸ್ಯೆನ ನಾಗರ ಅಮಾವಾಸ್ಯೆ ಅಂತ ಕರಿತೀವಿ. ಬೆಂಗಳೂರು ಸೈಡೆಲ್ಲ ಇದನ್ನು ಭೀಮನ ಅಮಾವಾಸ್ಯೆ ಅಂತ ಕರೀತಾರೆ. ಗಂಡನ ಪೂಜೆ ಮಾಡ್ತಾರೆ, ಸಾರಿ ಗಂಡನ ಪಾದ ಪೂಜೆ ಮಾಡ್ತಾರೆ. ಸೊ ನಮ್ಮ ಕಡೆ ಎಲ್ಲ ಅದೆಲ್ಲ ಅಭ್ಯಾಸ ಇಲ್ಲ. ಜಸ್ಟ್ ಒಬ್ಬಟ್ಟು ಮಾಡಿ ದೇವರಿಗೆ ಎಡೆ ಕೊಟ್ಟು ಈ ಥರ ಸೆಲೆಬ್ರೇಟ್ ಮಾಡೋದು, ಪಂಚಮಿ ಹಬ್ಬ ಸ್ಟಾರ್ಟ್ ಅಂತ. ಸೊ ಭೀಮನ ಅಮಾವಾಸ್ಯೆ ಎಲ್ಲ ಈ ಸೈಡ್ ಮಾಡೋದಿಲ್ಲ. ನಾನು ಮದುವೆ ಆದ ಮೊದಲನೇ ವರ್ಷದಲ್ಲಿ ಬೆಂಗಳೂರಲ್ಲಿದ್ದಾಗ ಭೀಮನ ಅಮಾವಾಸ್ಯೆ ಅಂತ ಗಂಡನ ಪಾದ ಪೂಜೆ ಮಾಡಿದ್ದೆ. ಬಟ್ ಇವಾಗ ಐದನೇ ವರ್ಷ ಸ್ಟಾರ್ಟಿಂಗು. ಬಟ್ ಆಮೇಲೆ ನಂಗೆ ಚಾನ್ಸ್ ಸಿಗಲಿಲ್ಲ. ನಾನು ಆ ಟೈಮಲ್ಲೆಲ್ಲ ನಾನು ಊರಲ್ಲೇ ಇದ್ದೆ. ಸೊ ಫಸ್ಟ್ ಇಯರ್ ಅಷ್ಟೇ ನಾನು ಗಂಡನ ಪಾದ ಪೂಜೆ ಮಾಡಿದ್ದು, ಬಟ್ ಆಮೇಲೆ ಮಾಡೋಕ್ಕಾಗಲಿಲ್ಲ. ಎವ್ರಿ ಭೀಮನ ಅಮಾವಾಸ್ಯೆಗೂ ನಾನು ಊರಲ್ಲೇ ಇದ್ದೆ. ಹೋಪ್ ನೀವೆಲ್ಲರೂ ಕೂಡ ಇವತ್ತು ಭೀಮನ ಅಮಾವಾಸ್ಯೆನ ಚೆನ್ನಾಗೇ ಮಾಡಿರ್ತೀರಾ, ಗಿಫ್ಟು ಇಸ್ಕೊಂಡಿರ್ತೀರಾ, ಖುಷಿ ಖುಷಿಯಾಗಿರ್ತೀರಾ ಅಂತ ಅನ್ಕೋತೀನಿ. ನೋಡಿ, ಇಷ್ಟು ಮಾತಾಡ್ತಾ ಮಾತಾಡ್ತಾ ಒಂದು ಹೋಳಿಗೆನೇ ಆಗೋಯ್ತು. ಸೊ ಆಲ್ರೆಡಿ ಆಗೋದ್ರಲ್ಲಿದೆ.
ಸ್ವಲ್ಪ ಹೂರ್ಣದ ಕಾಳು ಹಾಗೆ ಇದೆ, ಇನ್ನೂ ಸ್ವಲ್ಪ ಸಣ್ಣ ಆಗಬೇಕಿತ್ತು ಅನಿಸುತ್ತೆ, ಬಟ್ ಪರವಾಗಿಲ್ಲ, ಹಲ್ಲಿದೆಯಲ್ವಾ ತಿನ್ಬೋದು. ಹೋಳಿಗೆ ಮಾಡೋದೇನೋ ತುಂಬ ಈಸಿ ಫ್ರೆಂಡ್ಸ್, ಬಟ್ ಅದಕ್ಕೋಸ್ಕರ ಹೂರಣ ರೆಡಿ ಮಾಡ್ಕೊಳ್ಳೋದಿದೆಯಲ್ಲ, ಅದೇ ಒಂದು ದೊಡ್ಡ ತಲೆನೋವಿನ ಕೆಲಸ. ನನಗಂತೂ ಇಷ್ಟು ಚೆನ್ನಾಗಿ ತೆಳ್ಳಗೆ ಲಟ್ಸೋಕ್ಕಂತೂ ಬರೋದಿಲ್ಲ, ನಾನು ದಪ್ಪ ದಪ್ಪ ಲಟ್ಸೋದು. ಸೊ ಅದನ್ನು ತಿಂದವರೇ ಹೇಳಬೇಕು ಹೇಗಿರುತ್ತೆ ಅಂತ. ಸೊ ನೋಡಿ, ಆಲ್ಮೋಸ್ಟ್ ಹಾಗೆ ಹೋಯಿತು. ಇನ್ನೇನು ತವಾ ಮೇಲೆ ಹಾಕಬೇಕು. ಬಟ್ ಆಲ್ರೆಡಿ ಅಲ್ಲಿ ಇನ್ನೊಂದು ಹೋಳಿಗೆ ಬೇಯ್ತಾ ಇದೆ. ಸೊ ಅದನ್ನು ಸೊ ಅದನ್ನು ತೆಗೆದಾಕಿ ಆಮೇಲೆ ನಾವು ಬೇಯಿಸ್ಕೊಳ್ಳೋಣ. ಸೊ ಕಾದಿರೋ ತವೆಗೆ ಆ ಎಣ್ಣೆ ಬಿಟ್ಟು ಈ ಥರ ಹೋಳಿಗೆನ ತಗಡಿಂದ ಎತ್ತಾಕಬೇಕು. ಕೆಲವೊಬ್ರು ಇದಕ್ಕೆ ಪ್ಲಾಸ್ಟಿಕ್ ಶೀಟನ್ನು ಯೂಸ್ ಮಾಡ್ತಾರೆ ಒಬ್ಬಟ್ಟು ತಟ್ಟೋದಕ್ಕೆ, ಬಟ್ ನಾವು ಈ ಥರ ತಗಡು ತಗಡಿನ ಶೀಟು ಯೂಸ್ ಮಾಡೋದು. ಸೊ ಹೋಳಿಗೆ ಚೆನ್ನಾಗಿ ಬರುತ್ತೆ. ಒಬ್ಬಟ್ಟನ್ನು ಯಾವಾಗಲೂ ಲೋ ಫ್ಲೇಮಲ್ಲಿ ಬೇಯಿಸಬೇಕು, ಯಾಕಂತಂದರೆ ಕೆಂಪು ಕೆಂಪಾಗಿ ಚೆನ್ನಾಗಿ ಬೇಯುತ್ತೆ. ಜಾಸ್ತಿ ಇಟ್ಬಿಟ್ರೆ ಚೆನ್ನಾಗಿ ಬೇಯಲ್ಲ ಮತ್ತು ಬೇಗ ಸೀದೋಗ್ಬಿಡುತ್ತೆ. ಸೊ ಟೇಸ್ಟ್ ಬರಬೇಕು ಅಂತಂದರೆ ಲೋ ಫ್ಲೇಮ್ ಲೋ ಫ್ಲೇಮಲ್ಲಿಟ್ಟು ಈ ಥರ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸಬೇಕು. ಒಬ್ಬಟ್ಟು ಆಲ್ರೆಡಿ ಕಂಪ್ಲೀಟ್ ಆಗೇ ಹೋಯಿತು. ಈ ವಿಡಿಯೋ ನಿಮಗಿಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.